भारत माता माता की।
ನಮ್ಮ ವಕೀಲ ನಮ್ಮ ಎಲ್ಲ ವಕೀಲ ಸಂಘ, ಬೆಳಗಾವಿ ಜಿಲ್ಲಾದಂಥ ವಕೀಲ ಸಂಘದ ಸದಸ್ಯರಿಗೆ, ಆಮೇಲೆ ಮೀಡಿಯಾದವರಿಗೆ ನಮಸ್ಕರಿಸುತ್ತಾ ಬರ್ರಿ ಸರ್. ಸರ್ ಸ- ಸದರಿ ಘಟನೆ ಕುರಿತು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಯುವ ನ್ಯಾಯವಾದಿಗಳಂಥ ಸಂತೋಷ್ ಪಾಟೀಲ್ ಅವ್ರನ್ನ ಕಿಡ್ನ್ಯಾಪ್ ಆಗಿ, ಮುಂಜಾನೆ ಹತ್ತು ಗಂಟೆಗೆ ಕಿಡ್ನ್ಯಾಪ್ ಆಗಿ ಸತತ ಐವತ್ತು ದಿವಸ ಕಿಡ್ನ್ಯಾಪ್ ಆದ ಪರಿಸ್ಥಿತಿ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕಿಡ್ನ್ಯಾಪ್ ಆದದ ಸುಳಿವು, ಸುಪಾರಿ ಕೊಟ್ಟವ್ರು ಯಾರು, ಸುಪಾರಿ ತೊಗೊಂಡವ್ರು ಯಾರು ಅಂತ ಗೊತ್ತಾಯಿತು. ಸುಪಾರಿ ಕೊಟ್ಟವರು ನಮ್ಮ ವಕೀಲ ಸಂಘ ಸದಸ್ಯರಂತ ಒಂದು ನಾಲ್ಕು ಜನ ವಕೀಲರು, ಸುಪಾರಿ ತೊಗೊಂಡವರು ಬೆಳಗಾವಿ ಜಿಲ್ಲಾದವರು ಅಂತೇಳಿ ಗೊತ್ತಾಯಿತು. ಆ ನಂತರ ಮಾನ್ಯ ಎಸ್ ಪಿ ಸಾಹೇಬರು ಮತ್ತು ಡಿ ವೈ ಎಸ್ ಸಾಹೇಬರು, ಪಿ ಐ ಸಾಹೇಬರು ಕೂಡಿ ಅದು ಡಿ ಎನ್ ಮ್ಯಾಚ್ ಮಾಡಿಸಿ ಸುಮಾರು ನಲವತ್ತೆಂಟು ಗಂಟೆಗಳಲ್ಲಿ ಡಿ ಎನ್ ಎ ಮ್ಯಾಚ್ ಆಯಿತು. ಸದರಿ ವಕೀಲರು ತೀರ್ಕೊಂಡದು, ಹತ್ಯೆ ಆದದ್ದು ಹತ್ಯೆ ಆದದ್ದು ಸಂತೋಷ್ ಪಾಟೀಲ್ ಅವರು ಹತ್ಯೆ ಆದದ್ದು ಕನ್ಫರ್ಮ್ ಆದ ನಂತರ ಸುಮಾರು ನಾಲ್ಕು ಜನ ಅಡ್ ವಕೀಲರನ್ನು ನಮ್ಮ ಬೇಡಿಕೆ, ನಮ್ಮ ಸಂಘದ ವತಿ, ಬೆಳಗಾವಿ ಜಿಲ್ಲಾದಂಥ ವಕೀಲ ಸಂಘದ ಬೇಡಿಕೆನು, ಅವ್ರು ಯಾರು ಹತ್ಯೆ ಮಾಡಿ ಸುಪಾರಿ ಕೊಟ್ಟಿದ್ದಾರ ವಕೀಲನ್ನು ಬಂಧಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಇವಾಗಾದ್ರೂ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ನಾವು ನಿನ್ನೆ ಆದರೂ ಇವತ್ತಾದರೂ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದ್ದೀವಿ. ಅವು ಯಾರು ಹತ್ಯೆ ಮಾಡಿದವರು, ಹತ್ಯೆಗೆ ಸುಪಾರಿ ಯಾರು ಕೊಟ್ಟಾರ ವಕೀಲರು, ನಾಲ್ಕು ಜನ ವಕೀಲರಿದ್ದಾರೆ, ಅವ್ರನ್ನ ಬಂಧಿಸ್ಬೇಕು, ಶೀಘ್ರವಾಗಿ ಬಂಧಿಸ್ಬೇಕಂತ ಹೇಳಿ ನಾವು ಕೇಳಿಕೊಂಡು ಕೇಳಿಕೊಂಡಿದ್ದೀವಿ. ಅದ್ರ ಜೊತೆ ಜೊತೆಯಲ್ಲಿ ಪಿ ಐ ಅವ್ರನ್ನ ನಮ್ಮ ನಮ್ಮ ಬೇಡಿಕೆ ಪಿ ಐ ಅವ್ರನ್ನ ಚೇಂಜ್ ಮಾಡಿ ಬೇರೆ ಪಿ ಐ ಅವ್ರನ್ನ ನೇಮಿಸ್ರಿ ಅಂತೇಳಿ ಸರ್ಕಾರಕ್ಕೆ ಈ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಲಾ ಮಿನಿಸ್ಟರ್ಗಳಿಗೆ, ನಾವು ಹೋಮ್ ಮಿನಿಸ್ಟರ್ಗೆ, ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೂ ನಮ್ಮ ವಕೀಲ ಸಂಘದ ಮುತ್ತ- ಮುಖಾಂತರ ನಾವು ಒತ್ತಾಯಿಸ್ತೀವಿ. ಮತ್ತು ನಮ್ಮ ಸಂತೋಷ್ ಪಾಟೀಲ್ ನ್ಯಾಯ ಯುವ ನ್ಯಾಯವಾದಿಗಳನ್ನ ಹತ್ಯೆ ಆಗಿದೆ, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಕೇಳಿಕೊಳ್ಳುತ್ತೇವೆ. ಅವರು
ಏನು ಆಸ್ತಿ ವಿಚಾರ ಸಲುವಾಗಿ ಆಗಿದೆ ಸರ್.
ಆಸ್ತಿ ವಿಚಾರಕ್ಕೋಸ್ಕರ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧ ಅವರ ಸೋದರನ ಹೆಸರಲ್ಲಿ ಆಸ್ತಿ ಇತ್ತು. ಆ ಆಸ್ತಿ ನಮಗೆ ಬರ್ಬೇಕಂತೇಳಿ ಆ ಅವರು ಕೋವಿಡ್ದಲ್ಲಿ ತಿರ್ಕೊಂಡ್ರು. ನಂತರ ಈ ವಕೀಲರು ಈಗ ಐದು ತಿಂಗಳಾಯ್ತು ನಮ್ಮ ಕೋರ್ಟಿಗೆ ಬರ್ತಾಯಿದ್ರು. ಅವರನ್ನ ಆ ಕೇಸ್ ಇದನ್ನು ಅವರು ಆ ಕೇಸ ಉದ್ದೇಶ ಇಟ್ಕೊಂಡ ಇವ್ರನ್ನ ಸುಪಾರಿ ಕೊಟ್ಟು ಹತ್ಯೆ ಮಾಡಿಸಿದಾರೆ ಅಂತೇಳಿ ನಾವು ಹೇಳ್ತೀವಿ. ನನ್ನ ಹೆಸರು ಪಿ ಎಂ ದರ್ವತ, ವಕೀಲ ಸಂಘ, ರಾಯಬಾಗ.